ಯಾರಿಕೆ ತಾಯಿ ಯಾರಿಕೆ.
ನಂತರ ಸಿನಿಮಾಗೆ ಬರೋಂಥದ್ದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾರು ಮಾಡಿದ್ರು, ಭಾಳ ಚೆನ್ನಾಗಿದೆ. ಯಾಕೆ ಅವರೇ ಆಯ್ಕೆ ಆದ್ರು ಅನ್ನೋಂಥದ್ದು ಒಂದು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಓಕೆ
ನಾವು ಟ್ರೈಲರ್ ನೋಡುವಾಗ ತುಂಬಾ ಚೆನ್ನಾಗಿ ಅನಿಸ್ತು. ಅದಕ್ಕೆ ಆಪ್ಟಿಂಗ್ ಆಗಿದೆ.
ಸರ್, ಅವರು ಪ್ರಣವ್ ಅಯ್ಯಂಗಾರ್ ಅಂತ. ಅವರು ನಾನೊಂದು ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೆ ಆವಾಗ, 3500 ಜಸ್ಟ್ ಪಾಸ್ ಅಂತ ಫಿಲ್ಮ್ ಹೆಸರು. ಅದಕ್ಕೆ music director around 11 years back. ನನ್ನ ಲೈಫ್ ಸ್ಟಾರ್ಟ್ ಆಗಿದೆ ಒಂದು 11 ಇಯರ್ಸ್ ಬ್ಯಾಕ್, because ಅದ್ರ ಮುಂಚೆ ಬರೀ ಕಾಲೇಜು ಅದು. ಸೊ ಯಾವಾಗ ಆ್ಯಕ್ಟ್ ಮಾಡ್ತಿದ್ದ ಆ ಫಿಲ್ಮಲ್ಲಿ, ಆ ಫಿಲ್ಮ್ ಸಖತ್ತಾಗಿ ಕೊಟ್ಟಿದ್ರು ಮ್ಯೂಸಿಕ್, ತುಂಬ ಚೆನ್ನಾಗಿತ್ತು. ಬಟ್ ಫಿಲ್ಮ್ ನಡೀಲಿಲ್ಲ, ಅಷ್ಟೇನು ಹೆಸರು ಬರಲಿಲ್ಲ ಅವ್ರಿಗೆ. ಬಟ್ ತುಂಬ ಒಳ್ಳೆ ಟೆಕ್ನಿಷಿಯನ್, ತುಂಬ ಒಳ್ಳೆ ಮ್ಯೂಸಿಷಿಯನ್. ಸೊ ನಾನು ರಂಗಿ ಅಂತ ಒಂದು ಫಿಲ್ಮ್ ಮಾಡಿದೆ, ಸೆಕೆಂಡ್ ಒನ್. ನಾನು ಫಸ್ಟ್ ಶಾರ್ಟ್ ಫಿಲ್ಮಲ್ಲಿ ಸೆಕೆಂಡ್ ಶಾರ್ಟ್ ಫಿಲ್ಮ್ ಮಾಡಿದಾಗ ಅದು ಗ್ಲೋಬಲೈಸೇಷನ್ ಬಗ್ಗೆ ಇತ್ತು. ಆಮೇಲೆ ಮಲೆನಾಡಲ್ಲಿ ನಡೆಯುವಂಥ ಕಥೆ. ಸೊ ನನಗೆಲ್ಲೋ ಒಂದು ಕಡೆ ಪ್ರಣವ್ನ ಹೋಗಿ ಒಂದ್ಸಲ ಮೀಟ್ ಮಾಡೋಣ, ಅವ್ರಿಗೆ ಮ್ಯೂಸಿಕ್ ಸೆನ್ಸ್ ತುಂಬ ಚೆನ್ನಾಗಿದೆ, ಅಂದರೆ ಕಲ್ಚರಲ್ ಫೋಕ್ ಸ್ಟೈಲು ನೋಡೋಣ ಅಂದ್ಬಿಟ್ಟು ಅಪ್ರೋಚ್ ಮಾಡಿದೆ. ಹೋಗಿ ಕತೆ ತೋರಿಸ್ದೆ, ಶೂಟ್ ಮಾಡಿಬಿಟ್ಟಿದ್ದೆ, ಆ್ಯಕ್ಚುಲಿ ಶೂಟ್ ಮಾಡಿಬಿಟ್ಟಿದ್ದೆ. ಅದು ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮ್ಗೆ ಈಗಿಂದ ಏನಾಯ್ತು ಅಂತ. ಶೂಟ್ ಮಾಡಿದ ಫಿಲ್ಮ್ನ ಹಿಂಗೆ ತೋರಿಸ್ದೆ, ನೋಡಿದ್ರು, ಅಭಿಜಿತ್ ನಾನು ಮಾಡ್ತಾ ಇದ್ದೀನಿ ಫಿಲ್ಮ್.
ಅಂದ್ರೆ ಇದು ಆಲ್ಮೋಸ್ಟ್ ಶೂಟ್ ಆಗಿತ್ತ ಇದು
ಇದಲ್ಲ ನಾ ಹೇಳ್ತಿರೋದು ರಂಗಿ.
ರಂಗಿದು? ಓಕೆ ಫೈನ್, ಸಾರಿ.
ಅಭಿಜಿತ್ ಈ ಫಿಲ್ಮ್ ನಾನು ಮಾಡ್ತಾ ಇದ್ದೀನಿ ಅಂತ ಹಿಂಗೆ ಡೈರೆಕ್ಟಾಗಿ ಒಪ್ಕೊಂಡು ಅದ್ಭುತವಾಗಿ ಮಾಡಿಕೊಟ್ರು. ಹಾಗಾಗಿ ನಾನು ಈ ಕಥೆ ಯಾವಾಗ ಮಾಡಬೇಕು ಅಂತ ಡಿಸೈಡ್ ಆಯ್ತು, ಪ್ರಣವೇ ಮಾಡೋದು ಇದನ್ನ ಅಂತ ಫಿಕ್ಸ್ ಆಗ್ಬಿಟ್ಟೆ. ಕೊನೆಗೆ ಇನ್ನೇನು ಶೂಟಿಗೆ ಹೋಗ್ಬೇಕು, 10 ದಿನ ಇದೆ, ಪದ್ಮಜರಾವ್ ಮೇಡಮ್ ಕತೆ ಕೇಳಿ ಒಪ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಆಗಿದೆ. ಮೆಸೇಜ್ ಹಾಕಿದೆ, ಪ್ರಣವ್ ಹಿಂಗೆ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ತುಂಬ ಬ್ಯುಸಿ ಇದ್ದೀನಿ, ಕಾರ್ಪೊರೇಟು ವೀಡಿಯೋಸು ಅದು ಇದು, I am very busy, ನಾನು ಯಾವುದೂ ಹೊಸ ಪ್ರಾಜೆಕ್ಟ್ ತಗೋತಾ ಇಲ್ಲ. ಓ ಹೌದಾ, ನಾನೊಂದು ಕತೆ ಮಾಡಿದ್ದೀನಿ, ನನಗೆ ಆಸೆ ನೀವೇ ಮ್ಯೂಸಿಕ್ ಮಾಡಬೇಕು ಅಂತ, ನಾ ಒಂದ್ಸಲ ಬರ್ತೀನಿ, ನಿಮ್ಮನ್ನ ಮೀಟ್ ಮಾಡೋಕೆ ಅವಕಾಶ ಕೊಡಿ, ಕತೆ ಹೇಳ್ತೀನಿ, ನಿಮ್ಮ ಇಷ್ಟ ಅಂದೆ. ಡನ್ ಅಭಿಜಿತ್ ಅಂದ್ಬಿಟ್ಟು ಪಾಪ ಅವರು ಬಿಡುವು ಮಾಡಿಕೊಂಡು ಕರ್ಸಿದ್ರು, ಕತೆ ಹೇಳಿದೆ. ಮತ್ತೆ ಸೇಮ್ ಸೀನು, ಅಭಿಜಿತ್ ಮಾಡ್ತೀನಿ ಅಭಿಜಿತ್, ನಾನೇ ಮಾಡ್ತೀನಿ ಅಭಿಜಿತ್ ಅಂದರೆ ಅಷ್ಟ್ರ ಮಟ್ಟಿಗೆ ಅವ್ರ ಕತೆ ಇಷ್ಟ ಆಗೋಯ್ತು. ಸೇಮ್ ಥಿಂಗ್ ಪದ್ಮಜ ಮೇಡಮ್ ಜೊತೆ ಆಗಿತ್ತು. ಪದ್ಮಜ ಮೇಡಮ್ ಜೊತೆ ನೀವು ಆಮೇಲೆ ಹೇಳ್ತೀನಿ, ಅದು ಒಂದು ಕನಸು ನೆನಸಾಗೋದಿದೆಯಲ್ಲ, ಆ ಒಂದು ವಿಷಯ ನಡೀತು ನನಗೆ. ಸೊ ಪ್ರಣವ್ ಅಯ್ಯಂಗಾರ್ ನಾನೇ ಮಾಡ್ತೀನಿ ಅಂದರು. ನಾನು ಅವ್ರಿಗೆ ಇಷ್ಟೇ ಹೇಳಿದ್ದು, ನಿಮ್ಮನ್ನು ಬಿಟ್ಟರೆ ನಾನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಆಗಲ್ಲ, ನೀವು ಬ್ಯುಸಿ ಇದ್ದೀನಿ, ನನಗೆ ಮಾಡೋಕ್ಕಾಗದೇ ಇಲ್ಲ ಅಂದರೆ ಅವಾಗ ಅನಿವಾರ್ಯ ಕಾರಣದಿಂದ ನಾನು ಬೇರೆಯವ್ರ ಹತ್ರ ಹೋಗಬೇಕು. ನನ್ನ ಫ್ರೆಂಡ್ಸು ಸಜೆಸ್ಟ್ ಮಾಡಿದ್ರು, ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಸಖತ್ತಾಗಿ ಮಾಡ್ಕೊಡ್ತಾರೆ ಆರಾಮಾಗಿ. ನಾನು ಹೇಳಿದೆ ಯಾರು ಬೇಡ ಗುರು, ನನ್ನ ಹತ್ರ ಇದ್ದಾರೆ, ಅವ್ರ ಹತ್ರ ಹೋಗಿ ಫಸ್ಟ್ ಮೀಟ್ ಮಾಡಿ, ಅವ್ರು ಬೇಡ ಅಂದಮೇಲೆ ಮುಂದಿನ ಯೋಚನೆ ಅಂದೆ. ಅವ್ರು ಒಪ್ಕೊಂಡ್ರು. ನನಗಿದ್ದಿದ್ದಿಷ್ಟೇ, ಆ ಮ್ಯೂಸಿಕ್ ಇದೆಯಲ್ಲ, ಟ್ರೆಡಿಷ್ನಲ್ ಇನ್ಸ್ಟ್ರೂಮೆಂಟ್ಸ್ ನಂಗೆ ಸಖತ್ ಇಷ್ಟ.
ಹೌದು.
ಟ್ರೆಡಿಷ್ನಲ್ ಇನ್ಸ್ಟ್ರೂಮೆಂಟ್ಸ್, ಲೈವ್ ಇನ್ಸ್ಟ್ರೂಮೆಂಟ್ಸ್, ಅದನ್ನೊಂದು ನೋಡಿ ನೀವು ಪ್ಲಾನ್ ಮಾಡಿ ಅಂದೆ. ನಾನು ಏನ್ ಆಸೆ ಪಟ್ಟಿದ್ನೋ ಅದಕ್ಕೂ ಮೀರಿ ಮ್ಯೂಸಿಕ್ ಮಾಡಿದ್ದಾರೆ. ತುಂಬಾ ಹೆಮ್ಮೆ ಇದೆ, ತುಂಬಾ ಖುಷಿ ಇದೆ ಅವ್ರ ಜೊತೆ ಕೆಲಸ ಮಾಡಿದ್ದು.
ಕಾಣ್ತಾ ಇದೆ ಕಾಣ್ತಾ ಇದೆ ಕಾಣ್ತಾ ಇದೆ.
Very passionate music director.
ಘಲ್ಲೆನಿಸಿ ಕಾಲ್ಗೆಜ್ಜೆ ಝಲ್ಲೆನಿಸಿ ತೌರಿನ ಅಂಕಣದಾಗ ಕೂತಾಕಿ ಯಾರೀಕಿ ತಾಯಿ ಯಾರೀಕಿ.